ಹಾಯ್ ಫ್ರೆಂಡ್, ನಾನು Veda. Welcome to Vedavathi vlog. Shreya ಊರಿಂದ ಬಂದಿದ್ಲು, ಹಾಗಾಗಿ ಅವಳದೊಂದು ಡ್ಯಾನ್ಸ್ ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇನ್ನೂ ಚಿಕ್ಕವಳು ಆದರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಮನೇಲಿ ಬಂದು ನಮ್ಮ ಬೇಜಾರೆಲ್ಲ ಕಳೆದೋಗ್ಬಿಡುತ್ತೆ, ಆ ಥರ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾಳೆ. ನಾನು ಅವಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಹಂಗಾಗಿ ನಾನು ಲಾಗ್ ಮಾಡೋ ಹಾಕೇ ಇಲ್ಲ. ನಾನು ಇವಳು ಬಂದರೆ ನನಗೆ ಬೇಜಾರೇ ಆಗೋದಿಲ್ಲ. ಅವಳ ಜೊತೆಗೆ ವಾಕ್ ಹೋಗೋದು, ಅವಳಿಗೆ ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಇದೇ ಟೈಮ್ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ನನ್ನ ಜೊತೆಗೆ ಹೊಂದ್ಕೊಂಡಿದ್ದಾಳೆ, ಹಾಗಾಗಿ ಅವಳ ಜೊತೆಗೆ ಇದ್ಬಿಡ್ತೀನಿ. ಹಂಗೆ ಲಾಗ್ ಮಾಡೇ ಇಲ್ಲ ನಾನು. ಈ ದಿನ ಉದ್ಕ ಮುದ್ದೆ ಮಾಡೋಣ, ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಅದಕ್ಕೆ ನಾನು ಸಬ್ಬಸಿಗೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಎರಡೂ ತಗೊಂಡಿದ್ದೀನಿ. ಸೊಪ್ಪು ತುಂಬ ಒಳ್ಳೆಯದಲ್ಲ, ಹಾಗಾಗಿ ಎರಡನ್ನೂ ಒಂದು ಕಟ್ಟು ಅದು, ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು ತಗೊಂಡು ಮಾಡೋಣ ಉದ್ಕನ. ಇದು ಒಗ್ಗರಣೆಗೋಸ್ಕರ ಈರುಳ್ಳಿ, ಹಸಿಮೆಣ್ಸಿಕಾಯಿ. ನಾನು ಒಂದು 50 ಗ್ರಾಮು ಅಲಸಂದಿ ಕಾಳು ತಗೊಂಡಿದ್ದೀನಿ, 50 ಗ್ರಾಮ್ ಬೇಳೆ ತಗೊಂಡಿದ್ದೀನಿ, ಹಾಗೆಯೇ ಅದ್ರ ಜೊತೆಗೆ ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಮೂರನ್ನು ಬಳಸಿ ಮಾಡೋಣ ಅಂತ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಇಡ್ತೀನಿ. ಬರೀ ಬೇಳೆ ಆದರೆ ನಾವು ಕುಕ್ಕರಲ್ಲಿ ಇಡೋದೇನು ಬೇಡ, ನಾನು ಸಾರಿಗೆ ಹುರ್ಕೊಂಬಿಡೋಣ ಎಲ್ಲನೂ. ಅರ್ಧ ಈರುಳ್ಳಿ ಹಾಗೆ ಹಾಕೋಣ ಹಸಿದಾಗಿ, ಬೆಳ್ಳುಳ್ಳಿನೂ ಅರ್ಧ ಹಾಗೆ ಹಾಕೋಣ. ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೊಳ್ಳೋಣ. ಅದನ್ನು ಕೂಡ ಹುರಿದಿದ್ದು ಅರ್ಧ ಹಾಕೋದು, ಹಸಿದು ಥರ ಹಾಕಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ ಉದ್ಕ ಸಾರಿಗೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನಾವು ಬರೀ ಬೇಳೆ ಆಗಿರೋದ್ರಿಂದ ಹೊರಗೆ ಬೇಯಿಸ್ಕೋಬೇಕು. ಇದು ಹೆಸ್ರು ಕಾಳು, ಅಲಸಂದೆ ಕಾಳು ಬೇಗ ಇದಾಗ ಬೇಯಲ್ಲ, ಹಾಗಾಗಿ ನಾನು ಕುಕ್ಕರಲ್ಲಿ ಹಾಕಿದ್ದು. ಇದು ನೋಡಿ ಈ ಥರ ಹದವಾಗಿ ಬೆಂದಿದೆ. ಇದಕ್ಕೆ ಸೊಪ್ಪು ಹಾಕ್ಬಿಡೋಣ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಸೊಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಒಂದೆರಡು ಕುದಿ ಕುದಿಸಿದ್ರೆ ಸಾಕು. ಕುಕ್ಕರು ಕೂಡ ಒಂದೇ ವಿಷಲ್ ಮಾಡಿಸ್ಬೇಕು, 3 ವಿಷಲ್ ಮಾಡಿಸ್ಬಾರ್ದು. ತುಂಬ ಬೇಯ್ದುಬಿಟ್ರೆ ಕಾಳು ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಉದುರಿರಬೇಕು. ಇದು ತಣ್ಣಗಾಯಿತು ಹುರಿದಿದ್ದೆಲ್ಲ. ಅದನ್ನು ಮಿಕ್ಸಿ ಬೌಲಿಗೆ ಹಾಕೋಣ. ಒಂದು ಸ್ಪೂನ್ ಕುರೇಶನೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಮೆಂತೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 2-3 ಮೆಣಸಿನ ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಂದಿದ್ದ ಕಾಳು ಹಾಕಬೇಕು, ಯಾಕಂದರೆ ಸಾರು ಸ್ವಲ್ಪ ಮಂದಕ್ಕೆ ಬರಲಿ ಅಂತೇಳಿ. ನಾನೇನು ಕೊಬ್ಬರಿ ಬಳಸಿಲ್ಲಲ್ಲ, ಹಾಗಾಗಿ ಈ ಕಟ್ಟನ್ನೆಲ್ಲ ಬಸ್ಕೊಂಬಿಡೋಣ ನಾವು.
ಕಟ್ ಬಸ್ಕೊಂಡು ನೋಡಿ ಈ ಥರ ಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಉದುರುದ್ರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೆಲ್ಲ ರುಬ್ಕೊಂಡಿದ್ದಾಯಿತು. ನಾವು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಅದು ಕಟ್ಟಿರುತ್ತಲ್ಲ ಅದನ್ನೇ ತಗೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಅದ ನಾವು ಎಷ್ಟು ಜನ ಇದ್ದೀವೋ ಆ ಕ್ವಾಂಟಿಟಿ ನೋಡಿಕೊಂಡು ಗಟ್ಟಿಗೆ ಅಥವಾ ತೆಳುವಾಗಿ ಮಾಡ್ಕೋಬೇಕು. ಸ್ವಲ್ಪ ತೆಳುವು ಗಟ್ಟಿಗಿದ್ರೇ ಚೆನ್ನಾಗಿ ಸಾರು. ಒಗ್ಗರಣೆಗೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಎಣ್ಣೆ ಇಟ್ಟು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಹಾಗೆ ಈರುಳ್ಳಿನೂ ಹಾಕಿದ್ದೀನಿ. ಸ್ವಲ್ಪ ಮೆತ್ತಗಾಗಲಿ ಅಂತ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಬೆಂದಾದಮೇಲೆ ಈ ಬಸ್ಕೊಂಡಿದ್ದ ಕಾಳು ಸೊಪ್ಪು ಇರುತ್ತಲ್ಲ ಅದು ಒಗ್ಗರಣೆಗೆ ಹಾಕ್ಕೊಂಬಿಡ್ಬೇಕು. ಸಾರಿಗೇನು ಒಗ್ಗರಣೆ ಹಾಕೋದು ಬೇಡ, ಇದಿಷ್ಟಕ್ಕೆ ಒಗ್ಗರಣೆ ಹಾಕಿದರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಈ ಉದ್ಕ ಮುದ್ದೆ ಅಂತಾರಲ್ಲ, ಕಟ್ಟು ಕಾಳು ಅಂತಾರೆ, ಬಸ್ಸಾರು ಅಂತಾರೆ. ನಿಮ್ಮಲ್ಲಿ ಏನಂತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಒಂದು ಅರ್ಧ ನಿಂಬೆಹಣ್ಣು ಹುಳಿಗೆ ಹಾಕಿದೆ, ತುಂಬ ಚೆನ್ನಾಗಿರುತ್ತೆ. ಈ ಇನ್ನು ಅರ್ಧ ನಿಂಬೆಹಣ್ಣು ಉದ್ಕಕ್ಕೂ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೆ ಬಿಸಿ ಬಿಸಿ ಮುದ್ದೆ, ಸಾರು, ಕಾಳು ತುಂಬ ಟೇಸ್ಟಾಗಿರುತ್ತೆ. ಒಂಥರ ಚಳಿಗಾಲದಲ್ಲಿ ಬಿಸಿ ಬಿಸಿದು ಬೇಕು ಅನಿಸುತ್ತಲ್ವ, ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಾಳು ಈ ಥರ ಆಗಿದೆ. ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಒಂದು ಮುದ್ದೆ, ಅರ್ಧ ಮುದ್ದೆ ಊಟ ಮಾಡೋರು ಒಂದು ಮುದ್ದೆ ಊಟ ಮಾಡ್ತಾರೆ. ಕಾಳು ಕಟ್ಟು ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಾನು ಮುದ್ದೆ ಮಾಡೋದು ತೋರಿಸ್ತೀನಿ, ಅಲ್ಲ ಈ ಲಾಗಲ್ಲಿ ನಾನು ತೋರಿಸಿಲ್ಲ. ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಬಾಯ್.